ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲ ವಿಸ್ಮಯ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಮ್ಮನಲ್ಲಿ ನೋಡಿದ್ದೀರಾ, ಅದು ನೋಡಿ ಏನು ಅಂತ ಅರ್ಥ ಆಗಿರಬೇಕು. ಅರ್ಥ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಕ್ಲಿಯರಾಗಿ ಹೇಳ್ತೀನಿ. ತ್ರಿಮೂರ್ತಿಗಳು ಅಂದರೆ ಪ್ರಧಾನಮಂತ್ರಿಗಳು ಈ ಜಗತ್ತಿಗೆ. ರಾಷ್ಟ್ರಪತಿ ಅಂದರೆ ತ್ರಿಮೂರ್ತಿಗಳಿಗೆ ಜನ್ಮ ಕೊಟ್ಟವ್ರು ಯಾರೋ ಒಬ್ರು ಇರಬಹುದೇನೋ ನನ್ನ ಅನಿಸಿಕೆ. ಆದರೆ ಅವರು ನಮ್ಗೆ ಗೊತ್ತಿಲ್ಲ. ಗೊತ್ತಿರೋದು ಈ ತ್ರಿಮೂರ್ತಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ. ಇವರೇ ಜಗತ್ತಿನ ಮುಖ್ಯ ದೇವತೆಗಳು. ಇವರೇ ಎಲ್ಲನೂ ಸೃಷ್ಟಿ ಮಾಡಿರೋದು, ಲಯ ಮಾಡೋರು, ಆಳ್ವಿಕೆ ಮಾಡೋರು, ಜನ್ಮ ಕೊಡೋರು. ಮೂರು ಜನನೂ ಇವರೇ ಆಗಿರ್ತಾರೆ. ಬ್ರಹ್ಮದೇವರು ಸೃಷ್ಟಿ ಮಾಡ್ತಾರೆ, ನಾರಾಯಣ ದೇವರು ಅದನ್ನು ಪಾಲನೆ ಮಾಡ್ತಾರೆ, ಶಿವ ಪಾಲನೆ ನಂತರ ಅದನ್ನು ಕರ್ಕೊಂಡು ಹೋಗ್ತಾರೆ, ಮತ್ತೆ ಬ್ರಹ್ಮ ಅದೇ ಸೃಷ್ಟಿ ಮಾಡ್ತಾರೆ. ಇದು ಕಾಲಚಕ್ರ ಗತಿ ತಿರುಗ್ತಾ ಹೋಗುತ್ತೆ. ಇದು ಒಂದು ಕಾಲ ನಿಯಮ. ಆದರೆ ಈ ತ್ರಿಮೂರ್ತಿಗಳು ಮನುಷ್ಯನ ದೇಹದಲ್ಲೇ ಇದ್ದಾರೆ ಅನ್ನೋ ಕುರುಹು ಯಾರಿಗೂ ಗೊತ್ತಿಲ್ಲ. ಯಾಕೆಂದರೆ ಈ ಕಾಲದಲ್ಲಿ ದೇವ್ರನ್ನ ನಂಬಿಕೆಯಿಂದ ನಂಬಬೇಕು ಅನ್ನೋ ಸ್ಥಿತಿ ಯಾರೂ ಇಲ್ಲ. ಯಾಕೆಂದರೆ ಹಳೆಯ ಕಾಲದಲ್ಲಿ ಹಳ್ಳಿ ಒಂದೇ ಒಂದು ದೇವಸ್ಥಾನಕ್ಕೆ ಹತ್ತಾರು ಜನ ಊರಿನ ಗ್ರಾಮಸ್ಥರು ಬಂದು ಪೂಜಿಸ್ತಿದ್ರು. ಅಂದರೆ ಒಂದು ದೇವಸ್ಥಾನ 10 ಹಳ್ಳಿಗಳು. ಈಗೇನಾಗಿದೆ ಅಂದರೆ ಒಂದೇ ಹಳ್ಳಿಯಲ್ಲಿ 10 ದೇವಸ್ಥಾನಗಳಿವೆ. ಅಂದರೆ ಬದಲಾವಣೆ ಆಗ್ತಿದೆ ಅಂದಮೇಲೆ ಜನ ಬದಲಾಗದೇ ಇರ್ತಾರ. ಆಗ ಸತ್ಯ ಇತ್ತು, ಪ್ರತ್ಯಕ್ಷ ಆಗ್ತಿದ್ರು. ಈಗ ಸತ್ಯ ಇಲ್ಲ. ನಾನು, ನಂದು, ನನ್ನ ಲೈಫ್, ನನ್ನ ಜೀವನ, ನನ್ನ ಪ್ರಪಂಚ ನನ್ನದೇ ಆಗಬೇಕು, ನಂದೇ ನಡಿಬೇಕು, ನಾನೇ ಇರಬೇಕು ಅಂತಕ್ಕಂಥದ್ದು ನಡೀತಾ ಇರಬೇಕಾದ್ರೆ ದೇವರು ಎಲ್ಲಿ ಕಾಣಿಸ್ತಾನೆ? ಕಾಣಿಸಲ್ಲ. ಆದರೂ ಜಾಸ್ತಿ ಮಾತು ಹೇಳಲ್ಲ, ಒಂದು ಎಕ್ಸಾಂಪಲ್ ಕೊಡೋಕೆ ಇಷ್ಟಪಡ್ತೀನಿ. ಬ್ರಹ್ಮ ಯಾವುದಕ್ಕೆ ಸಂಕೇತ? ಜ್ಞಾನಕ್ಕೆ, ಬುದ್ಧಿಗೆ ಸಂಕೇತ. ಹಾಗೆ ನಾವು ಭೂಮಿಗೆ ಜನಿಸುವಾಗ ಬರುವುದು ಕೂಡ ನಮ್ಮ ತಲೆ, ನೆನಪಿರಲಿ. ಸೊ ಬ್ರಹ್ಮ ಇರೋದು ನಮ್ಮ ಈ ಸ್ಥಾನಮಾನ, ಅಂದರೆ ನಮ್ಮ ಶಿರ. ಬ್ರಹ್ಮ ಬುದ್ಧಿಯ ಸಂಕೇತ. ನಮ್ಮ ತಲೆಯಲ್ಲಿ ಬುದ್ಧಿ ಇದೆ. ನಾವು ಹೊರ ಬರುವುದು ತಲೆಯಿಂದಲೇ ಭೂಮಿಗೆ ಬರುವುದು. ಸೊ ಬ್ರಹ್ಮಸ್ಥಾನ ಆಯಿತು. ಎರಡನೇ ಕುರುಹು ನಾರಾಯಣ, ಶ್ರೀಮನ್ನಾರಾಯಣ. ಅವ್ರ ಕೆಲಸ ಏನು? ಲಾಲನೆ ಪಾಲನೆ, ಆಭರಣ ಪ್ರಿಯರು ಅಲ್ವಾ? ಹಾಗೆ ಜೊತೆಗೆ ತಾಯಿ ಗರ್ಭದಿಂದ ಹೊರಗೆ ಬರುವಾಗ ನೆಕ್ಸ್ಟ್ ಬರುವುದು ದೇಹದಲ್ಲಿ ಹೊಟ್ಟೆ, ಎದೆಯ ಭಾಗ. ಹೊಟ್ಟೆಯ ಭಾಗ ಅಂದರೆ ಪಾಲನೆ ಮಾಡೋದು ನಾರಾಯಣ ಸಾಕ್ತಾನೆ, ಜಗತ್ತನ್ನು ಸಾಕ್ತಾನೆ. ಅಂದರೆ ನಾವು ಮನುಷ್ಯರು ಏನಕ್ಕೆ ಸಾಕೋಕ್ಕೋಸ್ಕರ ಜೀವನ ಮಾಡ್ತೀವಿ ಹೇಳಿ? ನಮ್ಮ ಹೊಟ್ಟೆ ಸಾಕೋಕ್ಕೋಸ್ಕರ ದುಡಿಮೆ ಮಾಡ್ತೀವಿ. ನಮ್ಮ ಹೊಟ್ಟೆಗೋಸ್ಕರ ತಾನೇ ನಾವು ಜೀವನ ಮಾಡೋದು. ವಸ್ತ್ರ ತಳಿತೀವ? ಇಲ್ಲ. ಆಭರಣ ಹಾಕೊಂಡ್ರು ನಮ್ಮ ತಲೆಗೆ ಹಾಕತ್ತೀವ? ಇಲ್ಲ. ತಲೆಗೆ ಒಂದಿಷ್ಟು ಅಂತ ಹಾಕೋಬೋದು. ಆದ್ರೆ ಮುಖ್ಯವಾಗಿ ನಮ್ಮ ದೇಹ ನಮ್ಮ ಎದೆ ಮೇಲೆ ಕೊರಳುಗೆ ಕೈಗಳಿಗೆ ಹಾಕೋತೀವಿ. ಅಂದರೆ ನಾರಾಯಣ ಇರುವ ಸ್ಥಾನ ಈ ಕತ್ತಿನಿಂದ ಸೊಂಟದವರೆಗೂ ನಾರಾಯಣ ಇರತಕ್ಕಂಥ ಕುರುಹು. ಇನ್ನು ಶಿವ ಪರಮಾತ್ಮ ಶಕ್ತಿಯ ಸಂಕೇತ, ಪುನರ್ಜನ್ಮದ ಸಂಕೇತ, ಸಂಸಾರದ ಸಂಕೇತ. ಅಂದರೆ ನಾವು ಹುಟ್ಟಿದಾಗ ಮೂರನೇ ಭಾಗ ಬರೋದು ಯಾವುದು? ತಲೆ ಆಯಿತು, ಹೊಟ್ಟೆ ಆಯಿತು, ನಂತರ ಸೊಂಟದಿಂದ ಪಾದಗಳವರೆಗೆ ಮೂರನೇದಾಗಿ ನಾವು ಈಚೆಗೆ ಬರುವಂಥದ್ದು. ಅಂದರೆ ಶಿವ ಲಯಕರ್ತ, ಅಂದರೆ ಲಯದ ಮೇಲೆ ಜೀವನ ನಿಂತಿದೆ. ಅಂದರೆ ನಮ್ಮ ಕಾಲ ಮೇಲೆ ಹೊಟ್ಟೆ ಮತ್ತು ತಲೆ ನಿಂತಿದೆ. ಮಹಾಕಾಲ ಅಂತ ಹೇಳ್ತೀವಿ. ಅಂದರೆ ಕಾಲ ಅಂದರೆ ನಮ್ಮ ಕಾಲುಗಳು, ಕಾಲುಗಳು ಶಿವನ ಸಂಕೇತ. ಹಾಗೆ ಶಿವ ಗಂಗಾಧರ, ಅವನು ಲಯಕರ್ತ ಹಾಗೂ ಸಂಸಾರಿ. ಅಂದರೆ ನಮಗೆ ಮೂತ್ರಕೋಶ, ಗುದದ್ವಾರಗಳು ಶಿವನ ಸಂಬಂಧವಾದದ್ದು. ಸೊಂಟದಿಂದ ಪಾದದವರೆಗೂ ಶಿವನ ಉಲ್ಲೇಖ, ಶಿವನ ಕುರುಹು. ಯಾಕೆಂದರೆ ಶಿವನಿಂದ ಎಲ್ಲರೂ ಜನ್ಮ ತಾಳ್ತಾರೆ. ಶಿವನೇ ಸಂಸಾರಿ. ಯಾರ್ಯಾರಿದ್ದಾರೆ? ಗಣೇಶ, ಸುಬ್ರಹ್ಮಣ್ಯ ಇವರೆಲ್ಲ ಇದ್ದಾರೆ. ಅಂದರೆ ಶಿವನ ಸಂಸಾರಿ, ಪುನರ್ಜನ್ಮ ಕೊಡೋನು, ಜನ್ಮ ಕೊಡುವ ದಾತ. ಅಂದರೆ ನಮ್ಮ ಸೊಂಟದ ಭಾಗದಿಂದ ಕಾಲಿನವರೆಗೂ ಜನ್ಮ ಕೊಡೋ ಅಂಗ ಇದೆ. ಹಾಗೆ ಅವನಿಗೆ ಮತ್ತೊಂದು ಹೆಸರು ಕಾಲ. ಅಂದರೆ ನಮ್ಮ ಕಾಲಿನಿಂದ ನಮ್ಮ ಜೀವನ. ಈ ಕಾಲಿಲ್ಲ ಅಂದರೆ ನಾವು ನಡೆಯೋಕ್ಕಾಗೋದಿಲ್ಲ. ಅದಕ್ಕೆ ಆ ಕಾಲ ಶಿವ ಇಲ್ಲ ಅಂದರೆ ಜಗತ್ತು ನಡೆಯೋದಿಲ್ಲ. ಅರ್ಥ ಆಯ್ತಲ್ವಾ? ತಲೆಯಿಂದ ಕತ್ತಿನವರೆಗೂ ಬ್ರಹ್ಮದೇವರು, ಕತ್ತಿನಿಂದ ಸೊಂಟದವರೆಗೂ ನಾರಾಯಣ ದೇವರು, ಸೊಂಟದಿಂದ ಪಾದವರೆಗೂ ಹರಹರ ಮಹಾದೇವ ನಮ್ಮ ಮಹೇಶ್ವರ ಶಿವದೇವರು. ಈ ಮೂರು ಜನರ ಕುರುಹು ನಮ್ಮ ದೇಹದಲ್ಲಿ ಇದ್ದಾರೆ ಅಂತ ನಿಮಗೆ ಗೊತ್ತಿರುತ್ತೋ ಗೊತ್ತಿಲ್ವೋ, ಅದನ್ನು ಒಂದು ಉದಾಹರಣೆ ಸಹಿತವಾಗಿ ಕೊಟ್ಟಿದ್ದೀನಿ. ಹಾಗೆಯೇ ತ್ರಿಶಕ್ತಿ ದೇವತೆಗಳು ಪಾರ್ವತಿ, ಲಕ್ಷ್ಮೀದೇವಿ ಹಾಗೂ ಸರಸ್ವತಿ ದೇವಿಗೂ ಇದ್ದಾರೆ. ಸರಸ್ವತಿ ಮೇಲೆ ಬುದ್ಧಿಗೆ, ಲಕ್ಷ್ಮೀದೇವಿ ಆಭರಣ ಪ್ರಿಯ ದೇಹಕ್ಕೆ, ಹಾಗೆ ಶಕ್ತಿ ದೇವತೆ ನಮ್ಮ ಕಾಲಿನ ಪಾದಕ್ಕೆ. ಪಾದವಿಲ್ಲದೆ ನಾವು ನಡೆಯೋಕ್ಕಾಗೋದಿಲ್ಲ, ಆ ಶಕ್ತಿ ಇಲ್ಲದೆ ಜಗತ್ತು ಜೀವಿಸೋಕ್ಕಾಗೋದಿಲ್ಲ. ತ್ರಿಮೂರ್ತಿಗಳು ತ್ರಿದೇವತೆಗಳಿಗೂ ಈ ದೇಹ ಅವರು ಕೊಡುಗೆ, ಅವರ ಕುರುಹು ನಮಗೆ ಜಗತ್ತಿಗೆ ಬಿಟ್ಟು ಹೋಗಿದ್ದಾರೆ ಅಂತ ಈ ದೇಹ ಸಾಕ್ಷಿ. ತ್ರಿಮೂರ್ತಿಗಳು ದೇವತೆಗಳು ದೇಹ ಜಗತ್ತಲ್ಲಿ ಅವರೇ, ಅವರು ಮನುಷ್ಯನ ಸೃಷ್ಟಿ ಮಾಡಿದ್ರು ಅನ್ನೋದಕ್ಕೆ ಮುಖ್ಯವಾದ ಕುರುಹು. ಈ ಪಾರ್ಟ್ಸ್ಗಳೆಲ್ಲ ಅಂಗಾಂಗ ದೇವತೆಗಳು. ಇವು ಒಳಗೆ ಹರಿತಿರುವುದೆಲ್ಲ ಆ ಗಂಗಾದೇವಿ. ರಕ್ತವೇ ಗಂಗೆ. ಈ ಜಗತ್ತಲ್ಲಿ ನೀರಿಲ್ಲ ಅಂದ್ರೆ ಯಾವ ಮನುಷ್ಯ ಬದುಕ್ತಾನೆ? ಬದುಕಕ್ಕಾಗೋದಿಲ್ಲ. ಕಣ್ಣುಗಳೇ ಸೂರ್ಯಚಂದ್ರರು, ಎಲ್ಲರೂ ಈ ದೇಹದಲ್ಲೇ ಇರ್ತಾರೆ. ಆದರೆ ವಿಸ್ತರಿಸಿ ಅದನ್ನ ಹೇಳೋಕೆ, ಅದನ್ನ ತಿಳ್ಕೊಳ್ಳೋಕೆ ಯಾರಿಂದೂ ಸಾಧ್ಯ ಇಲ್ಲ.
ಇದೊಂದು ಕೊಡಬೇಕು ಉದಾಹರಣೆ ಅಂತ ಅಂದ್ಕೊಂಡಿದ್ದೆ. ಈ ಉದಾಹರಣೆ ತಿಳ್ಕೊಂಡಿದ್ದೀರಾ. ನಮ್ಮ ಹಿಂದೂ ಸಂಪ್ರದಾಯ ಎಷ್ಟು ಮುಖ್ಯ ಅಂತ ತಿಳ್ಕೊಂಡ್ರಿ. ಹಿಂದೂ ನಾನು ಜಾತಿ ಅನುವಾದವಾಗಿ ಹೇಳ್ತಾ ಇಲ್ಲ, ಮನುಷ್ಯರು ಸಾವಿರ ಇರ್ಬೋದು, ದೇವರು ಒಬ್ಬನೇ. ಆದರೆ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಅವರವರು ಪಂಗಡ ಮಾಡ್ಕೊಂಡು ಹೋಗಿರ್ಬೋದು. ಆದರೆ ದೇವತೆ ಎಂಬುವರು ಅವರು ಒಬ್ಬರಿಗೆ. ಒಬ್ರಿಗೊಂದು ಭೂಮಿ ಇಲ್ಲ, ಸಾಬ್ರಿಗೊಂದು ಭೂಮಿ, ಕ್ರಿಶ್ಚಿಯನ್ಗೊಂದು ಭೂಮಿ ಇಲ್ಲ. ಎಲ್ಲರಿಗೂ ಒಂದೇ ಭೂಮಿ, ಒಂದೇ ನೀರು, ಒಂದೇ ನೆಲ, ಒಂದೇ ಊಟ. ಸುಮ್ಮನೆ ಪಂಗಡ ಮಾಡ್ಕೊಂಡು ಜೀವನ ಮಾಡ್ತಾ ಇದೀವಿ. ಇಲ್ಲಿ ಬಂದಿರೋದು ಸುಮ್ಮನೆ, ಅಲ್ಲಿರೋದು ನಮ್ಮನೆ. ಸತ್ತಾಗ ಅವ್ರಿಗೂ ಅಲ್ಲೇ ಹೋಯ್ತಾರೆ, ಸತ್ತರೆ ನಾವು ಅಲ್ಲೇ ಹೋಯ್ತೀವಿ. ಇಲ್ಲಿ ಜಾತಿನ ಯಾರು ಮಧ್ಯೆ ತರಬೇಡಿ. ಎಲ್ಲರೂ ಒಂದೇ, ಎಲ್ಲರೂ ಒಂದೇ, ಎಲ್ಲರೂ ಒಂದೇ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್. ಧನ್ಯವಾದಗಳು. ಓಂ ನಮಃ ಶಿವಾಯ, ಓಂ ನಮಃ ನಾರಾಯಣಾಯ, ಓಂ ಬ್ರಹ್ಮದೇವಾಯ ನಮೋ ನಮಃ.